ಸರ್ದಾರ್ನ ಆಸ್ತಿಗೆಲ್ಲ ನಾನೇ ದೊರೆ ಆಗಿ ಅರೆ ಬಾಳ ಕೈ ಹಿಡಿದು ಆ ಸಾವಿರ ಹಳ್ಳಿಗೆಲ್ಲ ಸರ್ದಾರ್ನಾಗಬೇಕಂದ್ರೆ ಬರ್ಬರ್ವಾಗಿ ಹೋರಾಡ್ತಾ ಇದ್ದಾನಲ್ಲ ನರಸಿಂಹ. ನರಸಿಂಹ, ನರಹಂತಕ ನೀನಾಗಿ ದೊರೆ ಅಂತ ನನ್ನ ಅಣ್ಣ ಅಗ್ನಿರಾಜನ ಕೊಲೆಯ ಕಾರಣ ಅದೆಯಲ್ಲ, ಆ ಸೇಡನ್ನು ಸೇಡಿಗೆ ತೀರಿಸದೆ ಬಿಡಲಾರೆ. ಬಿಡಾಡಿ ನಿನ್ನ ತಂಗಿಯನ್ನು ಅಳುವುದಾರಿ ಹಿಡಿಸಿ ಬೆಳಗಿನ ರಾಣಿ ರೇಖಾದ ಸುಖ ಸಂಪತ್ತಿಗೆ ನಾ ರಾಜನಾಗದಿದ್ರೆ ನನ್ನ ಹೆಸರು ರವಿರಾಜನೇ ಅಲ್ಲ.
ಹಾರಾಡಬೇಡ ಸಾವುಕಾರ, ಕನಸು ಕಂಡ ನರಿಯಂತೆ ಜಿಗದಾಡಬೇಡ. ನಿನ್ನ ಪಾಲಿಗೆ ಯಮ ಇದ್ದಾನೆ ಅನ್ನೋದನ್ನ ಮಾತ್ರ ಮರಿಬೇಡ.
ಏ, ಇಲ್ಲಿ ಯಾಕೆ ಬಂದಿಲೆ? ಏನು ಪರಶುರಾಮ ಅಂತ ಕೊಡ್ಲೆ ಹಿಡಿದು ಕ್ಯಾಕರಿಸಿ ನೋಡ್ತಾ ಇದ್ರೆ ಯಾಕೆ ಬಂದಿಲ್ಲ ಇಲ್ಲಿಗೆ?
ನಿನ್ನ ಸೂರ್ತನ ಎಷ್ಟೈತೆ ನೋಡಾಕ ಬಂದ ಇವತ್ತು.
ನನ್ನ ಏನಂತ ತಿಳಿದಿಲ್ಲ ಬಡವ?
ನೀನೊಬ್ಬ ಮಣಿ ಬರ್ಕಾಲ್ ತಿಳ್ಕೊಂಡಿದ್ದಿಲ್ಲ ಬಡ್ಡಿ ಮಗನೇ. ಅಂದು ನನ್ನ ತಂಗಿಯ ಶೀಲಗೆಡಿಸಿ ಇಂದು ಸಂಪತ್ ಕೊಂಡು ಹಾರಾಡ್ತಿದ್ಯಲ್ಲ, ಮರ್ಯಾದೆಯಾಗಿ ನನ್ನ ತಂಗಿ ಕೊಳ್ಳಿ ತಾಳಿ ಕಟ್ತೀಯೋ ಇಲ್ಲ ನಿನ್ನ ನನ್ನ ತಂಗಿ ಮೇಲೆ ಕೆಟ್ಟ ದೃಶ್ಯ ನಿನ್ನ ಕಣ್ಣುಗಳನ್ನ ಕಿತ್ತಾಕ್ಬಿಡ್ಲು.
ಕಂಡವ್ರ ಜೊತೆ ಸರಸವಾಡಿ ಹಾದರಿ ಬಸರಿ ಹೊತ್ತ ನಿನ್ನ ತಂಗಿಗೆ ನಾನು ತಾಳಿ ಕಟ್ಟಬೇಕೇ? ಇದೆಂತ ಕ್ಷಣಿಕ ಪ್ರಸಂಗ!
ಲೇ ರವಿರಾಜ್, ಶ್ರೀಮಂತಿಗೆ ಕೊಬ್ಬದಿಂದ ಅಂದು ನನ್ನ ತಂಗಿಯನ್ನು ಶೀಲಗೆಡಿಸಿ ಇಂದು ಹಾದರದ ಬಸ್ಸಿಂದ ಬುಲ್ಲಿ ಲುಚ್ಚ, ಹಾದರದ ಬಸ್ಸಿಂದ ಯಾ ನೀಚ, ಉಚ್ಚ ಕುಲದಲ್ಲಿ ಎಣಿಸಿ ಸ್ವಚ್ಛವಾಗಿ ಶುಚಿಯಾಗ್ತಿರುವ ನನ್ನ ತಂಗಿಗೆ ನಿನ್ನ ಕಾಮ ಎಂಬ ಬೆಚ್ಚುಗತಿಯಿಂದ ಅವಳ ಮನಸ್ಸಿಗೆ ಚುಚ್ಚಿ ಇಂಥ ಹುಚ್ಚಿರ್ತಾರೆ ಮಾತಾಡ್ತೀಯ ಬಡ್ಡಿ ಮಗನೇ, ನಿನ್ನ ಮೆಟ್ಟಿ ಶಿರದ ಬಿಡಲಾರೆ.
ಏಯ್, ನನ್ನ ಮೇಲೆ ಕೈ ಮಾಡೋ ತಾಕತ್ತಿಲ್ಲ ನನಗೆ.
ಇಂಥ ನೀಚ ಕೆಲಸ ಮಾಡೋ ನಿನಗೆ ಅಲ್ವೋ? ನಿಮ್ಮಪ್ಪನಂತರಿಗೂ ಹೀಗೆ ಉತ್ತರ ಕೊಡ್ತೀನಿ.
ಅಪ್ಪನ ಚರಿತ್ರೆ ತೆಗೆಯುವ ಮುನ್ನ ದರಿದ್ರಾಗಿ ಬಾಳಬೇಕೆಂದಿರುವ ನಿನ್ನ ತಂಗಿಯ ಪವಿತ್ರತೆ ನೋಡಿಕೊಳ್ಳಿ ಶಿವರ.
ನನ್ನ ಸೂರದರಿಗೆ ಸವಾಲಾಕಿ ಕಳೆದುಕೋಬೇಡ್ಲಿ ಈ ನಿನ್ನ ಶಿರವನ್ನು. ಅಂದು ನಿನ್ನ ಅಣ್ಣನ ಕತ್ತರಿಸಿ ಹಾಕಿದ ಹಾಗೆ ನಿನ್ನನ್ನು ಕತ್ತರಿಸಿ ಹಾಕಿ ಬಿಡ್ತಾ ಇದ್ದೆ. ಆದ್ರೆ ನನ್ನ ತಂಗಿಗೆ ನನ್ನ ಕೈಯಾರ ವಿಧವೆ ಪಟ್ಟ ಕಟ್ಟಬಾರದು ಅಂತ ತಡೆದಿರುವೆ.
ನೀನು ಹಿಡಿದ ಹಠವಾದರೆ ಈ ಕ್ಷಣವೂ ನಿನ್ನ ಘಟ.
ಲೇ ಶಿವ, ಒಲ್ಲದ ವರದೆಗೆ ಒತ್ತಾಯದ ಹೊತ್ತು ನಿಂತು ತುಳುಕಿಸುವುದು ಸರಿಯಲ್ಲ. ನಿನ್ನ ತಂಗಿಗೆ ತಾಳಿ ಭಾಗ್ಯನೇ ಬೇಕಾಗಿದ್ದರೆ ದೇವರ ಹೆಸರು ತಾಳಿ ಕಟ್ಟಿಸಿ ತಿರುಗಿಸು ಬಜಾರಿ ಬಸವೆಯಂತೆ.
ರವಿರಾಜ್, ಸಿಂಹದಂತ ಅಣ್ಣ ನಾನಿರುವಾಗ ನನ್ನ ತಂಗಿಗೆ ಬಜಾರಿ ಬಸವ ಎನ್ನುವ ಬಡ್ಡಿ ಮಗನೇ, ಇನ್ನು ನಿನ್ನ ಜೀವಂತ ಉಳಿಸಿ ಪ್ರಯೋಜನವಿಲ್ಲ.
ಅಣ್ಣ, ಕೆಳಗಿಳಿಸು ನಿನ್ನ ಕೊಡ್ಲೇನು, ಇಲ್ಲವಾದ್ರೆ ನನ್ನ ಮೇಲೆ ಆಣೆಗಿತ್ತು.
ಯಾಕ ಬೇಡಮ್ಮ? ಯಾಕಮ್ಮ, ಅಂದು ನಿನ್ನ ಶೀಲಕ್ಕೆ ಕಾರಣನಾಗಿ ಇನ್ನು ನಿನಗೆ ಬಜಾರಿ ಬಸುವೆ ಸುಳ್ಳೆಂದು ಮಗಳು ಈ ಬಡ್ಡಿ ಮಗನ ಹಾಗೆ ಬಿಟ್ಬಿಡ್ಲಾ? ಇಲ್ಲಮ್ಮ, ಇಲ್ಲ, ಇವನ ರಕ್ತ ಕುಡ್ದೇ ಬಿಡ್ತೀನಿ.
ಅಣ್ಣ, ಮೊದಲು ನನ್ನ ರಕ್ತ ಕುಡಿ, ಆ ನಂತರ ಅವರ ರಕ್ತ ಕುಡಿಯುವಂತೆ.
ಏನ್ ಹೇಳ್ತಾ ಇದೀಯಮ್ಮ ನೀನು? ಏನ್ ಹೇಳ್ತಾ ಇದೀಯಾ? ನಿನ್ನ ನಿಂದಿಸಿದ ಈ ಬಡ್ಡಿ ಮಗನ ಹಾಗೆ ಬಿಡ್ಬೇಕಾ? ಇಲ್ಲ ರೇಖಾ, ಇಲ್ಲ ಶೋಭಾ, ಈ ಬಡ್ಡಿ ಮಗನ ತುಂಡು ತುಂಡು ಕತ್ತರಿಸಿ ಇವನ ನೆತ್ತರದಿಂದ ನಿನ್ನ ಬಾಳ ಜಡಿ ತೋರಿಸಿ ಇವನ ರಕ್ತದಿಂದ ನಿನ್ನ ಹಣೆಗೆ ತಿಲಕ ಬಿಟ್ಟು ಬಿಡ್ತೀನಮ್ಮ.
ಅಣ್ಣ, ನಾನು ಅವರ ಸತಿ ಆಗದಿದ್ರು ಸರಿ, ಆದ್ರೆ ಸೂಳೆ ಆಗಿನೇ ಇರ್ತೀನಿ. ನೋಡು, ನನ್ನ ಹೊಟ್ಟೆಯಲ್ಲಿ ಬೆಳೀತಿರೋ ಮಗುವಿಗೆ ಅವ್ರ ತಂದೆ ಆಗಿರ್ಬೇಕು. ನಿಜಾಗ್ಲು ಅವರೇ ನನ್ನ ಪಾಲಿನ ದೇವರು. ನೋಡು, ಮೊದಲು ನನ್ನ ಜೀವ ತೆಗಿ, ಆ ನಂತರ ಅವರ ಜೀವ ತೆಗೆಯುವಂತೆ.
ಇಲ್ಲಮ್ಮ, ನಿನ್ನ ಮನ ನೋಯಿಸುವಂತ ಕಟ್ಟುಕೊಂಡು ನಾನು ಆಗ್ಲಾರಿ. ನಿನ್ನಂತ ಮನಸ್ಸು ನಾನು ನೋಯಿಸ್ಲಾರಮ್ಮ, ನೋಡ್ಸರಿ. ಏಯ್ ಹಲಕ ನನ್ನ ಮಗನೇ, ನೋಡು, ನಿನ್ನಲ್ಲಿ ಕಟಕತನವಿದ್ರೆ ನನ್ನ ತಂಗಿ ಹತ್ರ ಹೃದಯ ಕರೆ ತುಂಬಿದೆ. ನೀನ್ ನಿಜವಾಗ್ಲೂ ಮನುಷ್ಯನಾಗಿದ್ರಿ ಇನ್ನಾದ್ರೂ ಬದುಕು, ಬದಲಾಗು. ನೋಡು, ಬಾಮನ ಹೋಗೋಣ.
ನರಸಿಂಹ, ನಿಲ್ಲು ನರಸಿಂಹ, ನನ್ನನ್ನು ಕ್ಷಮಿಸಿಬಿಡು. ಬುದ್ಧಿಶೀಲನಾಗಿ ನಿನ್ನೊಂದಿಗೆ ಯುದ್ಧಕ್ಕೆ ನಿಂತು ನಿನ್ನ ತಂಗಿಯನ್ನು ನಿಂದಿಸಿ ಪಾಪಿ ನಾನಾದೆ. ಇಂದಿನಿಂದ ಇವ ಸೂಳೆಯಲ್ಲ, ನನ್ನ ಸತಿ ಸಂಸಾರದ ಜ್ಯೋತಿ. ಬಾ ಶೋಭಾ, ನಿಮ್ಮ ಅಣ್ಣನ ಎದುರಿಗೆ ಸತಿಯನ್ನು ಸ್ವೀಕಾರ ಮಾಡ್ತೀನಿ.
ನಿಜವಾಗ್ಲೂ ಸುಧಾರಿಸಿದೆಯಾ?
ವ್ಯರ್ಥವಿಲ್ಲದೆ ಹಾಳಾಗಿ ಹೋಗೋ ನನ್ನ ಜೀವನಕ್ಕೆ ನವಚೇತನ ತಂದುಕೊಂಡ ಮನುಜ ನೀನು. ಇಂಥ ಸತಿ ಸಿಗಬೇಕಾದ್ರೆ ನನಗೆ ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ನಾ ಮಾಡುವ ಕಾರ್ಯಕ್ಕೆ ಅಂಜದ ಎಳಕಲಿ ಜೀವನ ಸಾಕಿದ ಇವಳು ಸತಿ ಅಲ್ಲ, ಸದ್ಗುಣತಿ ಹೌದು.
ಹಾಗಾದರೆ ಇದೇ ಶುಭ ವೇಳೆಯಲ್ಲಿ ನನ್ನ ತಂಗಿಗೆ ತಾಳಿ ಕಟ್ಟಿ ಅವಳನ್ನು ಸೇರಿಸ್ಕೊಂಡು ನನ್ನ ಸತಿಯೆಂದು.
ಆಯ್ತು ನರಸಿಂಹ.
ನೋಡು ಸಾವುಕಾರ, ನಾವೆಷ್ಟೇ ಬಡವರಾಗಿ ಚಿಂತೆ ಇಲ್ಲ, ಆದ್ರೆ ನನ್ನ ತಂಗಿ ನಾವು ಹೂವಿನ ಹಾಗೆ ಸಾಕಿದ್ದೀವಿ. ಇನ್ನು ಮುಂದೆ ನನ್ನ ತಂಗಿಗೆ ಯಾವ ಸ್ಥಿತಿ ಬರೋ ಹಾಗೆ ಚೆನ್ನಾಗಿ ನೋಡ್ಕೋ. ಬರ್ಲಾ?
ರಾಜ, ತೇಜಮಯವಾದ ಈ ನಿಮ್ಮ ಭುಜವನ್ನು ನಾನು ಹಿಡಿಯಲಿ?
ಗಜರಾಜನ ಸತಿಗಿನ್ನೂ ಸಮಸ್ಯವೇ? ಬಾರೇನೆ ನಾ ಮುಜುಬಕ್ಕೆ ಹಾಡೊಂದು ಗೀತೆನ.
ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ, ಹೃದಯ ಕೈಬೀಸಿ ಕರೆದಾಯ್ತು, ಆ ಮನಸ್ಸು ತಿಲ್ಲನ ಬರೆದಾಯ್ತು. ಲಘು ಲಘು ಅಂತಾಳೆ, ಲಘು ಲಘು ಅಂತಾಳೆ, ಸಾಗರಿಯೇ ಸಾಗರಿಯೇ, ಹುಣ್ಣಿಮೆಗೋ ಹುಣ್ಣಿಮೆ. ನಿನ್ನ ಬಯಸಿ ಬಯಸಿ ನಿನ್ನ ಹೆಜ್ಜೆ ಬಳಸಿ ನಿನ್ನ ಹೆಸರ ಉಸಿರಿಗಿಡುವೆ, ನನ್ನ ಉಸಿರನ್ನೆಲ್ಲ ಏರಿಳಿತ ಬಂದು ನಿನಗಾಗಿ ಮೀಸಲಿಡುವೆ. ನಿನ್ನ ಸನಿಹ ಚಂದ, ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆಯ ನನ್ನ ಬಲವೇ. ನನ್ನ ಕನಸನ್ನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆಯ ಮಾಡಿ ಬಿಡುವೆ. ಹುಣ್ಣಿಮೆ ಹುಣ್ಣಿಮೆ ನಿನಗೆ ನಾ ರೇಷ್ಮೆ. ಮಾತಾಡು ಅಂತಾಳೆ, ಮುದ್ದಾಡು ಅಂತಾಳೆ, ಮಾತು ಮುತ್ತು ಒಂದು ಮಾಡಿ ಲಘು ಲಘು ಅಂತಾಳೆ, ಲಘು ಲಘು ಅಂತಾಳೆ, ಲಘು ಲಘು ಅಂತಾಳೆ. ಸಾಗರಿಯೇ ಸಾಗರಿಯೇ, ಸುಂದರಿಗೋ ಸುಂದರಿಯೇ.
ನಿನ್ನ ಲಜ್ಜೆಗೊಂದು ಸಂಗೀತದಂತೆ ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನ ಒಂದು ಸಾಹಿತ್ಯದಂತೆ ಅದು ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯ ಲಹರಿ, ನಿನ್ನ ನೆನಪು ಗಟ್ಟಿ ಮೇಳ. ಮಾತೊಂದು ಸಾಕು ಈ ಹೃದಯ ಸೋಕು, ಮರೆಯುವುದು ಹಗಲು ಇರುಳ. ಸಾಗರಿ ಸಾಗರಿಯೇ ಕಿರುನಗೆ ಕಿನ್ನರಿ, ಹಾಡುಬ ಅಂತಾಳೆ ಕೂಡುಬ ಅಂತಾಳೆ, ಹಾಡಿ ಕೂಡಿ ಕೂಡಿ ಕಳೆದು ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ. ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ.
ಬನ್ನಿ ಹೋಗೋಣ.